ಈ ಹಿಂದೆ ಅನೇಕ ಸಲ ಚರ್ಚೆ ಮಾಡಿದ್ವಿ, ರಾಜಕಾರಣದಲ್ಲಿ ಬಂಧನ, ಜೈಲುವಾಸ ಅನ್ನುವಂಥದ್ದು ಸಿಂಪಥಿ ತಂದು ಕೊಡುತ್ತೆ, ಅನೇಕ ರಾಜಕಾರಣಿಗಳಿಗೆ ಗೆಲುವಿನ ಸೋಪಾನ ಹಾಕತ್ತೆ ಅಂತ. ಆದರೆ ದೆಹಲಿಯಲ್ಲಿ ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲು ಕಂಡು ಬಂದ ನಾಯಕರು ನಿರಂತರವಾಗಿ ಹಿನ್ನಡೆಯಲ್ಲೇ ಇದ್ದಾರೆ. 1.5 ಗಂಟೆ ಆಯಿತು ಮತ ಎಣಿಕೆ ಶುರುವಾಗಿ. ಬಿಜೆಪಿ 50 ಕ್ಷೇತ್ರಗಳಲ್ಲಿ ಮುನ್ನಡೆ, 50 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ಬಿಜೆಪಿ 50, ಆಮ್ ಆದ್ಮಿ ಪಕ್ಷ 19, ಕಾಂಗ್ರೆಸ್ 1 ಕ್ಷೇತ್ರದಲ್ಲಿ ಮುನ್ನಡೆ. ಎಲ್ಲ 70 ಕ್ಷೇತ್ರಗಳ ಟ್ರೆಂಡ್ ಬರ್ತಾ ಇದೆ, ಎಲ್ಲ 70 ಕ್ಷೇತ್ರಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.